ಎಲ್ಲರಿಗೂ ನಮಸ್ಕಾರಗಳು. ರಾಷ್ಟ್ರಧ್ವಜ ಪ್ರಬಂಧ. ಈ ಪ್ರಬಂಧ ಇಷ್ಟ ಆಗಿದ್ದಲ್ಲಿ ವಿಡಿಯೋಕ್ಕೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಪೀಠಿಕೆ: ರಾಷ್ಟ್ರಧ್ವಜವು ಒಂದು ದೇಶದ ಸ್ವಾತಂತ್ರ್ಯವನ್ನು ಎತ್ತಿ ತೋರಿಸುತ್ತದೆ. ಅದಕ್ಕಾಗಿಯೇ ಸ್ವತಂತ್ರ ರಾಷ್ಟ್ರಗಳು ತಮ್ಮದೇ ಆದ ಧ್ವಜಗಳನ್ನು ಹೊಂದಿರುತ್ತವೆ. ಅದರಂತೆ ನಮ್ಮ ಭಾರತ ದೇಶವು ರಾಷ್ಟ್ರಧ್ವಜವು ತ್ರಿವರ್ಣವಾಗಿದ್ದು ನೈತಿಕ ಹಿನ್ನೆಲೆಯನ್ನು ಪಡೆದುಕೊಂಡಿದೆ. ರಾಷ್ಟ್ರಧ್ವಜವು ಒಂದು ದೇಶದ ಸ್ವಾತಂತ್ರ್ಯವನ್ನು ಎತ್ತಿ ತೋರಿಸುತ್ತದೆ. ಅದಕ್ಕಾಗಿ ಸ್ವತಂತ್ರ ರಾಷ್ಟ್ರಗಳು ತಮ್ಮದೇ ಆದ ಧ್ವಜಗಳನ್ನು ಹೊಂದಿರುತ್ತವೆ. ಅದರಂತೆ ನಮ್ಮ ಭಾರತ ದೇಶದ ರಾಷ್ಟ್ರಧ್ವಜವು ತ್ರಿವರ್ಣವಾಗಿದ್ದು ನೈತಿಕ ಹಿನ್ನೆಲೆಯನ್ನು ಪಡೆದುಕೊಂಡಿದೆ. ಇದನ್ನು ಮೊಟ್ಟ ಮೊದಲಿಗೆ ರೂಪಿಸಿದವರು the madam comma ಎಂಬುವವರು. ನಮ್ಮ ಧ್ವಜದಲ್ಲಿರುವ ಮೂರು ಬಣ್ಣಗಳಿಗಾಗಲಿ ಚಕ್ರಗಳಿಗಾಗಲಿ ಅತ್ಯಂತ ಮಹತ್ವಪೂರ್ಣವಾದ ಅಂಶಗಳಿವೆ ಅಂಶಗಳಿವೆ ಅಂದರೆ ವಿವರಣೆ. ಕೇಸರಿ ಈ ಬಣ್ಣವು ತ್ಯಾಗ, ಬಲಿದಾನ, ದೃಢತೆಗಳ ಸಂಕೇತವಾಗಿದೆ. ಬಿಳಿ ಬಣ್ಣವು ಶುಭ್ರತೆಯ ಸಂಕೇತವಾಗಿದೆ. ಹಸಿರು ಮೂರನೆಯ ಮತ್ತು ಕೆಳಗಿನ ಬಣ್ಣವಾದ ಹಸಿರು ಅಭಿವೃದ್ಧಿಯ ಸಂಕೇತವಾಗಿದೆ. ಚಕ್ರ ಈ ಮೂರು ಬಣ್ಣಗಳ ನಡುವಿರುವ ಚಕ್ರವೇ ಅಶೋಕ ಚಕ್ರವಾಗಿದೆ. ಇದು ಧರ್ಮ, ಪ್ರಗತಿ ಹಾಗೂ ಅನಂತತೆಯ ಕುರುಹಾಗಿದೆ. ಉಪಸಂಹಾರ: ಈ ರೀತಿ ನೈತಿಕ ಹಿನ್ನೆಲೆಯನ್ನು ಒಳಗೊಂಡ ಧ್ವಜವು ಕ್ರಿಶ ಹತ್ತೊಂಬತ್ತು ನೂರ ನಲವತ್ತೇಳು ಆಗಸ್ಟ್ ಹದಿನಾಲ್ಕರಂದು ಮಧ್ಯರಾತ್ರಿ ಹನ್ನೆರಡು ಗಂಟೆಯ ಸುಮಾರಿಗೆ ದೆಹಲಿಯ ಕೆಂಪುಕೋಟೆಯ ಮೇಲೆ ಹಾರಾಡಿತು. ಆಗ ಆಂಗ್ಲರ ಯೂನಿಯನ್ ಚೌಕ್ ಧ್ವಜ ಕೆಳಗಿಳಿಯಿತು. ಅಂದಿನಿಂದ ಹಿಡಿದು ಇಂದಿನವರೆಗೂ ಭಾರತೀಯರು ರಾಷ್ಟ್ರಧ್ವಜಕ್ಕೆ ಗೌರವವನ್ನು ಸೂಚಿಸುತ್ತಿದ್ದಾರೆ ಮತ್ತು ಅಗೌರವವನ್ನು ತೋರಿಸಿದವರಿಗೆ ಶಿಕ್ಷೆಯನ್ನು ನೀಡುವವರು. ಹಾಗೂ ರಾಷ್ಟ್ರಧ್ವಜವು ಒಂದು ಮಹತ್ವಪೂರ್ಣ ರಾಷ್ಟ್ರೀಯ ವಸ್ತುವಾಗಿದೆ. ಇದರ ಗೌರವ ಘನತೆಯನ್ನು ಕಾಪಾಡಿಕೊಂಡು ಬರುವುದು ಪ್ರತಿಯೊಬ್ಬ ಭಾರತೀಯನ ಕರ್ತವ್ಯವಾಗಿದೆ. ನಿಮಗೂ ಕೂಡ ರಾಷ್ಟ್ರಧ್ವಜ ಪ್ರಬಂಧ ಇಷ್ಟ ಆಗಿದ್ದಲ್ಲಿ ವಿಡಿಯೋಕ್ಕೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.